ನಾಟಕಕ್ಕೆ ಕಥೆ ಸಂಚಾಲಕ ರಾಜ
ಕಲಾಭಿಮಾನಿಗಳಿಗೆ ನನ್ನ ವಂದನೆಗಳು.
ಕೋಳೂರು ಬಸವ ಇವರು ಮ್ಯಾನೇಜರ್ ಒಂದು ಸಾಮಾನ್ಯ ಅವರಿಗೆ ಸಾವಿರದ ಒಂದು ರೂಪಾಯಿ ಮಾಡಿರ್ತಾರೆ. ಕರ್ಕೊಂಬರಿ ಕರ್ಕೊಂಬರಿ ಕರ್ಕೊಂಬರಿ.
Hello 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 hello.
ಖಾಲಿ ಮಂದಿ ಬರಬಾರ್ದು ಪಾತ್ರದ.
ರೂಪಾಯಿಯನ್ನು ಕಾಣಿಕೆ ಕೊಟ್ಟಿರ್ತಾರೆ. ಅವರಿಗೆ ಭಗವಂತ ಆಯುರ್ವೇದ.
ದೇವ ತಾವು ದಾರಂದು ಕೇಳದೆ ಬಂದವರಂ ದಾರಂದು ಕೇಳದೆ ದೊರೆಯೇ ಭಾಗ್ಯಶ್ರೀಯೇ.
ಭೋಳಿ ರಾಯರೈ ಮನ್ನವ ಬೋರ್ಗರಯದ ವರ್ವಗೋರ್ಗಳಿಗಳಾದ ದೈತರ ರಂಗಳ ಮೆನ್ನಯ ಖಡ್ಗದಂಡ ವೇದ ದತ್ತಯ ಹೊತ್ತ ಸಪ್ಪ ದಪ್ಪವರೆರ್ಭವಾಗುವುದಂತೆ ಈ ಭೂಮಂಡಲವರ್ಣವರಿಯುವಂತೆ ಅಬ್ಬರಿಸಿದ ವೈರ ಒಬ್ಬನ್ನೆಟ್ಟರೆ
ದೇವಾ ಹಾ ಭಲೆ
ಯಾವತ್ತ ದೈತರ ತಮ್ಮ ತಮ್ಮ ಗುಹೆಂಗಳ ಹೋಗ್ತವ್ರ ಎಲ್ಲ ಅನ್ನವ
ಬಲ ದೇವಾ.
ಓಕತ್ತರವಯನ್ನ ಎರಬಸಕ್ಕೆ ದಕ್ಕ ದಕ್ಕಂತೇಳ ಸಟ್ಟದೋರ ಗಂಡವ ಎಂತ ಕಡ ಪರಾಕ್ರಮನ ಮುಂಭಾಗದಿಂದ ಮಾತನಾಡಿಸುವ ನಿನ್ನ ದಾರೋನಿನ ನಾಮಾಂಕಿತವೇನ ಹೋದ ಜಾಗೃತಿಯಿಂದ ಹಸಿರುವಂತವನಾಗಲೇ ಸರಿಯಿಂದ ಜನ
ಓ ದೇವ, ನಾವುದಾರಂದರೆ ನನ್ನ ಹೆಂಡತಿ ಎಂದರೆ ನನಗೆ ಬೆಲ್ಲ, ಆಕೆಗೆ ಕೊಟ್ಟಿರುವನು ನನ್ನ ಆಸ್ತಿಯಲ್ಲ. ಎಷ್ಟು ಕೊಟ್ಟರೂ ಆಕೆಗೆ ಸಮಾಧಾನವಿಲ್ಲ. ಹಗಲು ಇರುಳು ಮಾಡುತ್ತಾಳೆ ಆ ತವರು ಮನೆ ಚಿಂತೆಯಲ್ಲ. ಎಷ್ಟು ಹೇಳಿದರೂ ಬಿಡಲಿಲ್ಲ ಆಕೆಯ ಸೊಲ್ಲ. ಸೊಲ್ಲು ಸೊಲ್ಲಿಗೆ ನೀತಿಯನ್ನು ಹೇಳಿ ನನಗೆ ಸಾಕಾಯಿತಲ್ಲ. ಅದನ್ನು ಬಿಟ್ಟು ಇಲ್ಲಿಗೆ ಬಂದನಲ್ಲ. ಇಲ್ಲಿಗೆ ಬಂದರೂ ಕೂಡ ಈ ಆಟದಗಳ ಖಾಲಿ ಮಂದಿ ಕೆಳ ಕೆಳಂದ್ರೆ ಇಳಲೇ ಇಲ್ಲ. ಅದನ್ನು ತಾಳಲಾರದೆ ತಮ್ಮ ನಾಮಾಂಕಿತ ಕೇಳಿದನಲ್ಲ. ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವಲ್ಲ.
ಸಾರಥಿ ನಾವು ದಾರಂದರೆ ವಿಸ್ತಾರವಾಗಿ ಹೇಳುವೆ, ಸವಿಸ್ತಾರವಾಗಿ ಕೇಳು.
ಯಾರ ದೇವ? ಚೆನ್ನಾಗಿ ಹೇಳಿರ ದೇವ.
ಈ ದಶದಕ್ಕಗಳಲ್ಲಿ ಅನ್ನಂತ ಗಂಡಗಲೆಗಳ ಎಲ್ಲ ಮರೆ ಎತ್ತರುವ ಪಂಡರಿಗೆ ನಾನೇ ಗಂಡನಾಗಿ ಬರಿವೆ.
ಹ
ಯಾ ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ತಮ್ಮ ತಮ್ಮ ಹತ್ತು ಬಸ್ಸಿನಲ್ಲಿಟ್ಟುಕೊಂಡ ಶಂಖ ಚಕ್ರ ಗಜಧಾರಿ ಎಂದ ಬಿರುದ ಪಡೆದ ಯಾವತ್ತವರೆಗೆ ಪಕ್ಕಳವನ್ನು ಮೆರೆದ
ಹ
ಅವರವರ ಮಾಡಿದ ಪಾಪ ಪುಣ್ಯಗಳ ಅವರವರ ಬೋಧಬೇಕೆಂದ ಕಟ್ಟಪ್ಪ ನೆಟ್ಟ ಹತಿ ಬಲವಿತನಾಗಿ ಮೆರೆಯುವ ತ್ರಿಮೂರ್ತಗಳಲ್ಲಿ ಒಬ್ಬನಾಗಿ ಕಲಾಸಾರದೆ ಪರಮ ಭಕ್ತರಿಗೆ ಪ್ರೇಮಕನಾಗಿರುವ ಶ್ರೀಕೃಷ್ಣ ಪರಮಾತ್ಮನಿಗೆ ಪ್ರೇಮರ ಪ್ರೇಮದ ಕುಮಾರನಾಗೆ ರಾಧೆ ರುಕ್ಮಿಣಿ ಸತ್ಯಭಾಮೆ ಮತ್ತು ಜಾಂಬವತಿಯ ಪ್ರೇಮದ ಸುತನಾಗಿ ದ್ವಾರಕೆ ಅಧಿಪತಿನಾಗಿ ಮೆರೆಯುವ ಬೋಳ ಬೋಳ ಅನಿರುದ್ಧ ಮಹಾರಾಜನಂದ ರೂಪಗಳ ಮೇಲೆ ಜರ್ಜರಿತವಾಗುವಂತೆ ಜೈ ಬೇರಿಯನ್ನು ನಡೆಸಲೇ ಸರತೆ ಅತಿ ಜಾಗೃತ.
ಹ ಹ ಭೂಪತಿ ಹ ಹ ಉಷಾ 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 ದೇವಿ.
ವೀರ ಅನಿರುದ್ಧ ಮಹಾರಾಜರು ನೀವಾದರೆ ಬಂಗಾರದಿಂದ ಕಂಗೊಳಿಸುವ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ? ಆ ಮಂಡು ಮರದ ಮೇಲೆ ಕುತ್ಕೊಂಡು ತೂಕಡಿಸ್ಬೇಡಪ್ಪ ಸ್ವಾದ್ರಮ, ಮುಂದಕ್ಕೆ ಬಿದ್ದಿ.
ಬೋಳಿ ರೋಯಲೆ ಸಾರಥಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳಿ ದೇವ.
ಈ ಸಲಗೆ ಬಂದ ರೀತಿ ನನ್ನ ಜನಕನಾದ ಶ್ರೀಕೃಷ್ಣನ ನೋಡಿ ಅವರ ಯೋಗಕ್ಷೇಮವನ್ನು ತಿಳಿದುಕೊಂಡು ಬಾ ಎಂದ ನಮ್ಮ ತಾಯಿ ಅಂದರೆ ಹೇಳಿದ ಕಾರಣ ಬರಳವಾಯಿತು ಕಂಡಿಯ ಸಾರಥಿ.
ಹಾ ಹಾ
ತಿಳಿತನಾಡುವ ಸಂಗತ
ತಿಳಿಯಿತು ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ.
ನಮೋ ನಮೋ ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ.
ಐಶ್ವರ್ಯ ಮಸ್ತು ಮೇಲಕ್ಕೆಳೈ ಬಾಲಕ.
ಆಹೋ ತಂದೆ,
ಅಹೋ ಬಾಲಕ,
ದ್ವಾರಕೆಯಲ್ಲ ತಾಯರಾದ ರಾಧೆ ರುಕ್ಮಿಣಿ ಜಾಂಬವತಿಯರು ನಿಮ್ಮ ಯೋಗಕ್ಷೇಮವನ್ನು ತಿಳಿದುಕೊಂಡು ಬಾ ಎಂದು ನನ್ನನ್ನ ನಿನ್ನಲ್ಲಿಗೆ ಕಳಿಸಿದರು. ಅಹೋ ಜನಕ,
ಅಹೋ ಬಾಲಕ,
ಇನ್ನು ಆದ ಕಾರಣ ನಿಮ್ಮ ಯೋಗಕ್ಷೇಮವನ್ನು ತಿಳಿಸ ಜನಕರೇ ಹೊತಿಬಡ ಅನ್ವಿತನ.
ಅಹೋ ಎನ್ನ ಪ್ರೀತಿಯ ಕುಮಾರನಾದ ಅನಿರುದ್ಧನೇ,
ಅಹೋ ಜನಕ,
ನಾನು ಮತ್ತು ನಮ್ಮ ಪ್ರಜಾ ಪರಿವಾರ ನಾನು ಮತ್ತು ನಮ್ಮ ಪ್ರಜಾ ಪರಿವಾರದವರು ಕ್ಷೇಮದಿಂದ ಕಾಲಮಂ ಕಳೆಯುತ್ತಿದ್ದೇವೆ.
ಅಹೋ ಜನಕ,
ದ್ವಾರಕೆಯಲ್ಲಿ ನಿಮ್ಮ ತಾಯಿಯರಾದ ರಾಧೆ, ರುಕ್ಮಿಣಿ, ಸತ್ಯಭಾಮೆ ಮತ್ತು ಜಾಂಬವತಿಯರು ಕ್ಷೇಮದಿಂದ ಇರುವರನ ಕುಮಾರ, ತಿಳಿಸು ಅವರ ವಿಚಾರ.
ತಳ್ಳಿಬಿಡು ತಳ್ಳಿಬಿಡು. ಆಹೋ ಜನಕ,
ಅಹೋ ಬಾಲಕ,
ನಾವೆಲ್ಲರೂ ಮತ್ತು ನಮ್ಮ ಪ್ರಜಾ ಪರಿವಾರದವರು ನನ್ನ ಆಶೀರ್ವಾದದಿಂದ ಸುಖದಿಂದ ಇದ್ದೇವೆ. ಅಹೋ ಜನಕ,
ಬಾಲಕ,
ಏನಾದರೂ ಎತ್ತ ಮಾತಿಗೆ ತಿಳಿಸುವುದಿದ್ದರೆ ತಿಳಿಸೆ. ತಂದೆ ವರ್ತಮಾನ ತಾಯಿಯಂದರಿಗೆ ತಿಳಿಸಿ ಎನ್ನ ಎತ್ತ ಭಾರವನ್ನು ಇಳಿಸಿಕೊಳ್ಳುತ್ತೇನೆ. ಬೇಗನೆ ತಿಳಿಸಲೇ ತಂದೆ, ನಿಮ್ಮ ಪಾದ ಸನ್ನಿಧಿಗೆ ನಾನು ಬಂದೆ.
ಅಹೋ ಬಾಲಕ, ಹೇಳುವೇನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಅನಿರುದ್ಧನೆ ಕೇಳೋ ವಿಷಯವನು, ಎನ್ನ ಪರಿವಾರದವರ ಕ್ಷೇಮವನು, ಎನ್ನ ಪರಿವಾರದವರ ಕ್ಷೇಮವನು. ಅನಿರುದ್ಧನೆ ಕೇಳೋ ವಿಷಯವನು, ಎನ್ನ ಪರಿವಾರದವರ ಕ್ಷೇಮವನು, ಎನ್ನ ಪರಿವಾರದವರ ಕ್ಷೇಮವನು. ಬಾಲಕ ಚೆನ್ನಾಗಿ ಕೇಳು.
ಅಹೋ ಜನಕ, ಚೆನ್ನಾಗಿ ಹೇಳು.
ರಾಧೆ ರುಕ್ಮಿಣಿ ತಾಯಿಯರು ಕ್ಷೇಮದಿ ಕಾಲವ ಕಳೆಯುವರೇ. ಹೋ ಬಾಲಕ, ಚೆನ್ನಾಗಿ ಕೇಳು.
ಅಹೋ ಜನಕ, ಚೆನ್ನಾಗಿ ಹೇಳು.
ರಾಧೆ ರುಕ್ಮಿಣಿ ತಾಯಿಯರು ಕ್ಷೇಮದಿ ಕಾಲವ ಕಳೆಯುವರೇ. ಬೇಗನೆ ಹೋಗು ನೀನೀಗ, ಬೇಗನೆ ಹೋಗು ನೀನೀಗ, ಬರುವೆನು ನಾನು ಅತಿ ಬೇಗ. ಬಾಲಕ, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು.
ಬೇಗನೆ ಹೋಗು ನೀನೀಗ, ಬರುವೆನು ನಾನು ಅತಿ ಬೇಗ. ಅನಿರುದ್ಧನೆ ಕೇಳೋ ವಿಷಯವನು, ಎನ್ನ ಪರಿವಾರದವರ ಕ್ಷೇಮವನು, ಎನ್ನ ಪರಿವಾರದವರ ಕ್ಷೇಮವನು. ಆಹೋ ಎನ್ನ ಪ್ರೀತಿಯ ಕುಮಾರನಾದ ಬಾಲಕ,
ಅಹೋ ತಂದೆ,
ಚೆನ್ನಾಗಿ ಕೇಳು ಎನ್ನಯ ವಿಚಾರ.
ಅದೇನು ವಿಸ್ತಾರವಾಗಿ ಹೇಳು.
ಎನ್ನನ್ನು ಏಕಾಕಾಲಕ್ಕೆ ನೆನೆದು ಎನ್ನಂ ಭಜಿಸುವ ಭಕ್ತರ ಆಶೆಗಳ ಅತಿ ಶೀಘ್ರದಲ್ಲಿ ಈಡೇರಿಸಿ ಬರುವನೆಂದು ನಿಮ್ಮ ಮಾತೆಯರಿಗೆ ತಿಳಿಸು ಕುಮಾರ. ಇದೇ ನನಗೆ ಮಹದಾನಂದಕರ.
ಅಹೋ ಅಪ್ಪಯ್ಯನೇ,
ಅಹೋ ಕಂದನೇ,
ನಾನೆನ್ನ ಹೋಗಿ ಬರುವನು, ನನಗೆ ಅಪ್ಪಣೆ ಅಂದ ಪಾಲಿಸ.
ಶೀಘ್ರದಿಂದ ಹೋಗಿ ಬಾರ ಈ ಬಾಲಕ.
ಬಳಿ ಬಳಿ ರಾಯರಾಯ ಸಾರದೆ, ನಮ್ಮ ಜನಕನಾದ ಶ್ರೀಕೃಷ್ಣನ ಅವರ ಆಶೀರ್ವಾದ ಪಡೆದುಕೊಂಡನು.
ಬಲ.
ನಮ್ಮ ತಾಯಂದಿರ ಇರುವ ದ್ವಾರಕೆ ರಥವಂಚೋಟ ಎಂದು ಬಿಡುವಂತವನಾಗ ಸಾರದೆ. ಹೋದ ಜಾಗೃತ.
ನಿಮ್ಮಿಷ್ಟದಂತಾಗಲಿದೆ ಉಷಾ.
ಉಷೆ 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 ಬರುವಂತ ಮಾತಲ್ಲೇ.